ಸ್ನೇಹಿತರೆ, ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮೊದಲಿಗೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋದಲ್ಲಿ ಬಿ ಎಡ್ ಪದವೀಧರರಿಗೆ ಬಿಗ್ ನ್ಯೂಸ್ ಇದೆ, ಅದು ಏನಂತ ನೋಡ್ತಾ ಹೋಗೋಣ. ಸೊ ಆಮೇಲೆ ಇಂಟರ್ವ್ಯೂ ಮೂಲಕ ಇಲ್ಲಿ ನೇಮಕಾತಿ ನಡೆಯುತ್ತೆ. ನಾನು ಎರಡನೇ ಪಾಯಿಂಟ್ ಅನ್ನು ತೋರಿಸ್ತಾ ಇದ್ದೀನಿ. ಇಂಟರ್ವ್ಯೂ ಮೂಲಕ ಇಲ್ಲಿ ಸರ್ಕಾರಿ ಹುದ್ದೆಗೆ ನೇಮಕಾತಿ ನಡೆಯುತ್ತೆ. ಸೊ ಈ ಅವಕಾಶ ನೀವು ಮಿಸ್ ಮಾಡ್ಕೊಳ್ಳೇಬಾರ್ದು. ಆ್ಯಂಡ್ ಇನ್ನೊಂದು ನಾವು ಗಮನಿಸ್ತಕ್ಕಂಥ ಅಂಶ ಏನು ಅಂತಂದರೆ, ಇಲ್ಲಿ P G T, T G T ಮತ್ತು ಪಿ ಎಸ್ ಟಿ ಶಿಕ್ಷಕರಿಗೆ ಭರ್ಜರಿ ಅವಕಾಶ ಇದೆ. ವೇತನ ಇಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ. ಆಮೇಲೆ ನಿಮಗೆ ಇಂಟರ್ವ್ಯೂ ಯಾವಾಗಿರುತ್ತೆ ಅಂತಂದರೆ ಫೆಬ್ರವರಿ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಶಿಕ್ಷಕರ ನೇಮಕಾತಿ ಸಂದರ್ಶನ ಇರುತ್ತೆ. ಸೊ ಅದನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಇನ್ನೊಂದು ಬಿಗ್ ಅಪ್ಡೇಟ್ ಇದೆ, ಇಪ್ಪತ್ತೊಂದು ಸಾವಿರ ಶಿಕ್ಷಕರ ನೇಮಕಾತಿ, ಇದು ಇದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಸೊ ಹಾಗೆ ಉಳಿದ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ಇದೆ. ಸೊ ವಿಡಿಯೋನ ಕಂಪ್ಲೀಟ್ ನೋಡಿ, ಇವತ್ತು ಬಹಳ ಇಂಪಾರ್ಟೆಂಟ್ ವಿಷಯಗಳಿದಾವೆ. So let's begin. ಮೊದಲನೇದಾಗಿ ಶಿಕ್ಷಕರ ಭರ್ಜರಿ ನೇಮಕಾತಿ ಬಗ್ಗೆ ನೋಡೋಣ. ಸೊ ಇಂಟರ್ವ್ಯೂ ಮೂಲಕ ಯಾವ ರೀತಿ ನೇಮಕಾತಿ ಮಾಡ್ಕೋತಾರೆ ಅಂತ ಹೇಳಿ ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಎರಡ್ ಸಾವಿರದ ಇಪ್ಪತ್ತಾರು ಇಂಟರ್ವ್ಯೂ ಮೂಲಕ ಸರ್ಕಾರಿ ಶಿಕ್ಷಕರ ಉದ್ಯೋಗ ಅಂತ ಹೇಳಿದ್ದಾರೆ. ಸೊ ಇದು ಪ್ರಕಟ ಆಗಿದ್ದು ಫೆಬ್ರವರಿ ಎಂಟು. ಸೊ ಇಲ್ಲಿ ಏನಿದೆ ಅಂತಂದ್ರೆ ರೈಲ್ವೆ ಸ್ಕೂಲ್ teacher recruitment ಅಂತಿದೆ. ಇದು ರೈಲ್ವೆ ಸ್ಕೂಲ್ teacher recruitment ಅಂತಿದೆ ನೋಡಿ, ಇಲ್ಲಿ ಗಮನಿಸ್ತಾ ಇದ್ದೀರಾ ನೀವು. ಸೊ ಈ ನೇಮಕಾತಿಯಲ್ಲಿ ಮೂರು ಪ್ರಮುಖ ವರ್ಗಗಳ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋತಾ ಇದ್ದಾರೆ. ಸೊ ಯಾವ್ಯಾವ ಅಂತಂದ್ರೆ ಫಸ್ಟ್ ಪಿ ಜಿ ಟಿ ಅಂತ ಹೇಳ್ತಾ ಇದ್ದಾರೆ, ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಅಂತ ಹೇಳ್ತಾರೆ. ಹಂಗಾದ್ರೆ ಇಲ್ಲಿ ಏನಂತ ನೋಡ್ತಾ ಹೋಗೋಣ. ಸೊ ಇಲ್ಲಿ ವಿಷಯಗಳು ಬಂದ್ಬಿಟ್ಟು ಯಾವ್ಯಾವ ನೇಮಕಾತಿ ಮಾಡ್ಕೋತಾ ಇದ್ದಾರೆ, ಗಣಿತ ಒಂದು ಹುದ್ದೆ ಇದೆ, ಭೌತಶಾಸ್ತ್ರ ಒಂದು, ರಸಾಯನಶಾಸ್ತ್ರ ಒಂದು, ವಾಣಿಜ್ಯ, ಇಂಗ್ಲೀಷು. ಸೊ ಒಟ್ಟು ಐದು ಹುದ್ದೆಗಳಿದಾವೆ. ಸೊ ಇಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ ಪ್ರತಿ ತಿಂಗಳಿಗೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ನೀವು ಗಮನಿಸ್ತಾ ಇದ್ದಾರೆ ವೇತನ. ಇದು P G T, post graduate teachers ಅಂತ ನಾವೇನು ಹೇಳ್ತೀವಿ. ಅಂಡ್ ಇನ್ನೊಂದು ಬರ್ತದೆ ಟಿ ಜಿ ಟಿ ಅಂತ ಕರೀತಾರೆ, ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂತೇಳಿ. ಸೊ ಇಲ್ಲೇನು ಅಂತಂದ್ರೆ ನಿಮ್ಗೆ ಹಿಂದಿ ಒಂದು ಬರುತ್ತೆ, ಸಂಸ್ಕೃತ ಒಂದು, ಸಮಾಜ ವಿಜ್ಞಾನ ಎರಡು, ಇಂಗ್ಲಿಷ್ ಒಂದು, ಕಂಪ್ಯೂಟರ್ ಒಂದು, ಒಟ್ಟು ನಿಮಗೆ ಆರು ಹುದ್ದೆಗಳು ಬರ್ತವೆ. ಸೊ ಇಲ್ಲಿ ವೇತನ ಬಂದ್ಬಿಟ್ಟು ನಿಮಗೆ ಇಪ್ಪತ್ತಾರು ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಪ್ರತಿ ತಿಂಗಳಿಗೆ ಅಂತ ಹೇಳ್ತಾ ಇದ್ದಾರೆ. So next P S T ಅಂತ ಬರುತ್ತೆ. So primary school teacher English medium ಇರ್ತವೆ ಅಂತ ಹೇಳಿದ್ದಾರೆ. ಸೊ ಒಟ್ಟು ಹುದ್ದೆಗಳು ಐದು ಅಂತ ಹೇಳಿದ್ದಾರೆ. ಸೊ ವೇತನ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಪ್ರತಿ ತಿಂಗಳಿಗೆ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಫಿಸಿಕಲ್ ಎಜುಕೇಶನ್ ಟೀಚರ್ ಅಂತ ಹೇಳ್ತಾರೆ, ಹುದ್ದೆ ಒಂದಿದೆ.
ಸೊ ಬಿ ಪಿ ಎಡ್ ಅಥವಾ ಸಮಾನ ಪದವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದು ರೈಲ್ವೆ ರಿಕ್ರೂಟ್ಮೆಂಟ್ ಇರೋದ್ರಿಂದ ಸೊ ನೋಡಿ, ಈ ಅರ್ಹತೆಗಳನ್ನ ಹೊಂದಿರಬೇಕಾಗುತ್ತದೆ. ನೀವು ಮಾಸ್ಟರ್ ಪದವಿ ಹೊಂದಿರಬೇಕು, ಆಮೇಲೆ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಇರಬೇಕು, ಬಿ ಎಡ್ ಪದವಿ ಇರಬೇಕು, ಅಂಡ್ ಹಿಂದಿ ಮತ್ತು ಇಂಗ್ಲಿಷ್ ಬೋಧನೆಗೆ ಸಾಮರ್ಥ್ಯವನ್ನು ಹೊಂದಿರಬೇಕಾಗತ್ತೆ. ಟಿ ಜಿ ಟಿಗೆ ಏನಂತಂದ್ರೆ ಬಿ ಎಡ್ ಇರಬೇಕು, ಕನಿಷ್ಠ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಇರಬೇಕು, T T E T pass ಆಗಿರ್ಬೇಕು ಅಂತ ಹೇಳ್ತಾರೆ. ಅಂಡ್ ಎನ್ ಸಿ ಟಿ ನಿಯಮಾನುಸಾರ ಅರ್ಹತೆ ಇರಬೇಕು. ಇನ್ನು ಪ್ರೈಮರಿ ಸ್ಕೂಲ್ ಟೀಚರ್ಸ್ಗೆ ಏನು ಅರ್ಹತೆ ಇರಬೇಕು ಅಂತಂದ್ರೆ ಡಿ ಎಡ್ ಮುಗಿದಿರ್ಬೇಕು ಅಂತ ಹೇಳಿದ್ದಾರೆ. ಆಮೇಲೆ B Ed next T E T ಕಡ್ಡಾಯ ಅಂತ ಹೇಳಿದ್ದಾರೆ ನೋಡಿ. ಇನ್ನು ಕಂಪ್ಯೂಟರ್ ಶಿಕ್ಷಕರ ಅರ್ಹತೆ ಏನು ಅಂತಂದ್ರೆ ಬಿ ಸಿ ಎ ಅಥವಾ ಕಂಪ್ಯೂಟರ್ ಸೈನ್ಸ್ ಪದವಿ ಹೊಂದಿರಬೇಕಾಗತ್ತೆ. ಕಂಪ್ಯೂಟರ್ ಅಪ್ಲಿಕೇಶನ್ ಜ್ಞಾನ ಅಗತ್ಯವಾಗಿ ಬೇಕಾಗತ್ತೆ. ಸೊ ವಯೋಮಿತಿ ನೋಡಿ, ಕನಿಷ್ಠ ಅರವತ್ತೈದು ಹದಿನೆಂಟು ವರ್ಷ, ಗರಿಷ್ಠ ಅರವತ್ತೈದು ವರ್ಷ ಅಂತ ಹೇಳಿದ್ದಾರೆ. ಇದು ದೊಡ್ಡ ವಯೋಮಿತಿ ಸಡಿಲಿಕೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಸಂದರ್ಶನ ಎಲ್ಲಿ ನಡೆಯುತ್ತೆ ಅಂತಂದ್ರೆ ಸ್ಥಳ ನೋಟ್ ಮಾಡ್ಕೊಳ್ಳಿ, ಮಿಕ್ಸ್ಡ್ ಹೈಯರ್ ಸೆಕೆಂಡರಿ ಸ್ಕೂಲ್ ಚರೋಡ ಅಂತ ಹೇಳಿದ್ದಾರೆ. ಇದನ್ನ ನೀವು ಸ್ಥಳವನ್ನ ನೋಟ್ ಮಾಡ್ಕೋಬೇಕು. ಸಂದರ್ಶನ ದಿನಾಂಕ ಯಾವ ಅಂತಂದ್ರೆ ನೋಡಿ, ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸು ಆಮೇಲೆ ಯಾವ್ದು ಪಿ ಎಸ್ ಟಿ ಈ ಸಂದರ್ಶನ ಯಾವಾಗ ನಡೀತೆ ಅಂತಂದ್ರೆ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತಾರು ಅಂತ ಹೇಳಿದ್ದಾರೆ. ಅಂಡ್ ಟಿ ಜಿ ಟಿ ಸಂದರ್ಶನ ಬಂದ್ಬಿಟ್ಟು ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತಾರು. ಸ್ಥಳ ಅಂತ ಗೊತ್ತಾಗಿದೆ. ಅಂಡ್ ನೋಂದಣಿ ಸಮಯ ಬೆಳಗ್ಗೆ ಒಂಬತ್ತರಿಂದ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಒಂಬತ್ತರಿಂದ ಹತ್ತು ಗಂಟೆ ತನಕ, ಹತ್ತು ಗಂಟೆಯ ನಂತರ ಪ್ರವೇಶವಿಲ್ಲ ಅಂತ ಹೇಳಿದ್ದಾರೆ ರಿಜಿಸ್ಟ್ರೇಷನ್ಗೆ. ಸೊ ಹಾಗಾಗಿ ನೀವು ಗಮನಿಸಬೇಕಾಗತ್ತೆ. ಅಂಡ್ ಇಲ್ಲಿ ದಾಖಲೆಗಳನ್ನ ಏನು ಅಂತಂದ್ರೆ ಸಂದರ್ಶನಕ್ಕೆ ಹಾಜರಾಗುವ ಈ ಕೆಳಕಂಡ ದಾಖಲೆಗಳನ್ನ ಒಯ್ಬೇಕಾಗತ್ತೆ. ಸೊ ಒಂದೇದೇನು ಅಂತಂದ್ರೆ ಮೂಲ ಪ್ರಮಾಣ ಪತ್ರಗಳನ್ನ ಒಯ್ಬೇಕು, ಜೊತೆಗೆ ಮಾರ್ಕ್ಸ್ ಕಾರ್ಡ್ಗಳನ್ನ ಒಯ್ಬೇಕಾಗತ್ತೆ, T E T, B Ed ಪ್ರಮಾಣ ಪತ್ರ, ಅನುಭವ ಇದ್ರೆ ಅನುಭವ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಫೋಟೋ ಅಂತ ಹೇಳಿದ್ದಾರೆ. ಸೊ ಈ ಆಯ್ಕೆ ವಿಧಾನ ಯಾವ ರೀತಿ ಇರ್ತದೆ ಅಂತಂದ್ರೆ, ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರ್ತದೆ ಅಂತಂದ್ರೆ, ಈ ನೇಮಕಾತಿಯಲ್ಲಿ ಯಾವುದೇ ಲಿಖಿತ ಪರೀಕ್ಷೆ ಇರುವುದಿಲ್ಲ, ನೇರ ಸಂದರ್ಶನ ಇರುತ್ತೆ ಅಂತ ಹೇಳಿದ್ದಾರೆ. ನೇರ ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ ಇಲ್ಲಿ. ಸೊ ಈ ಯಾವುದೇ ಲಿಖಿತ ಪರಿಶೀಲನೆ, ದಾಖಲೆ ಪರಿಶೀಲನೆ ಮತ್ತು ಬೋಧನಾ ಸಾಮರ್ಥ್ಯ ಮೌಲ್ಯಮಾಪನ ಅಂತ ಹೇಳಿದ್ದಾರೆ. ಅಂಡ್ ಸಿ ಟಿ ಇ ಟಿ ಇಲ್ಲದ ಅಭ್ಯರ್ಥಿಗಳು ಕೂಡ ಅವಕಾಶ ಅಂತ ಹೇಳಿದ್ದಾರೆ, ಪರಿಗಣಿಸಬಹುದು ಅಂತ ಹೇಳಿದ್ದಾರೆ. ಸೊ ಟಿ ಇ ಟಿ ಇದ್ರೆ ಬೆಟರ್ ಅಂತ ಹೇಳ್ತಾರೆ. ಸೊ ಆಮೇಲೆ ಇದು ರೈಲ್ವೆ ಶಾಲೆ ಅನುಭವ, ಸ್ಥಿರ ಮಾಸಿಕ ವೇತನ, ಸರಳ ಆಯ್ಕೆ ವಿಧಾನ, ತಕ್ಷಣ ನೇಮಕಾತಿ ಮತ್ತು ಇದೊಂದು ಸರ್ಕಾರಿ ಸಂಸ್ಥೆ ಆಗಿದೆ. ನಿಮ್ಗೆಲ್ಲ ಗೊತ್ತಿರೋದು ಸರ್ಕಾರಿ ಸಂಸ್ಥೆ. ಸೊ ಸಂದರ್ಶನ ತಯಾರಿ ಸಲಹೆಗಳಂತಂದ್ರೆ ವಿಷಯದ ಮೂಲಭೂತ ಪ್ರಶ್ನೆಗಳು ನಿಮಗೆ ಗೊತ್ತಿರಬೇಕು, ಡೆಮೋ ಕ್ಲಾಸ್ ಅನುಭವ, ಮಕ್ಕಳ ಮನೋವಿಜ್ಞಾನ, ಬೋಧನಾ ವಿಧಾನಗಳು ಮತ್ತು ಇಂಗ್ಲಿಷ್ ಕಮ್ಯುನಿಕೇಶನ್ ನಿಮಗೆ ಗೊತ್ತಿರಬೇಕಾಗತ್ತೆ. ಇನ್ನು ಅಭ್ಯರ್ಥಿ ಮುಖ್ಯ ಸೂಚನೆ ಅಂತಂದ್ರೆ ನೀವು ಸಮಯಕ್ಕೆ ಸರಿಯಾಗಿ ಆ ತಿಳಿಸಿರ್ತಕ್ಕಂಥ ಪ್ಲೇಸ್ ನಲ್ಲಿ ಹಾಜರಾಗಬೇಕಾಗತ್ತೆ. ದಾಖಲೆಗಳೆಲ್ಲ ಪೂರ್ಣ ಪ್ರಮಾಣದಲ್ಲಿ ಇರಬೇಕು, ಸ್ವಚ್ಛ ವಸ್ತ್ರ ಧರಿಸಿ ಆತ್ಮವಿಶ್ವಾಸ ಮಾತನಾಡಿ ಅಂತ ಹೇಳಿದ್ದಾರೆ. ಅಂಡ್ ವಾಕ್ ಇನ್ ಇಂಟರ್ವ್ಯೂ ನೋಡಿ, ಈ ನೇಮಕಾತಿಯಲ್ಲಿ ನೀವು ಇಂಟರ್ವ್ಯೂ ಅನ್ನು ಅಟೆಂಡ್ ಮಾಡಲೇಬೇಕಾಗತ್ತೆ. ಸೊ ಆಮೇಲೆ ಎಲ್ಲ ಸರ್ಟಿಫಿಕೇಟ್ ಕೂಡ ಅಲ್ಲಿ ಇಂಟರ್ವ್ಯೂಗೆ ಒಯ್ಬೇಕಾಗತ್ತೆ.
ಸೊ ಇಷ್ಟು ಇದರದ ಒಂದು ಮಾಹಿತಿ. ಆಮೇಲೆ ರೆಸ್ಯೂಮ್ ಒಂದು ಇರಬೇಕಾಗುತ್ತೆ, ಬಯೋಡಾಟಾ, ಮಾರ್ಕ್ಸ್ ಕಾರ್ಡು, ಪದವಿ ಪ್ರಮಾಣ ಪತ್ರ ಅಂತ ಹೇಳಿದ್ದಾರೆ. ಇವೆಲ್ಲವನ್ನು ಪಾಸ್ಪೋರ್ಟ್ ಸೈಜ್, ಇವೆಲ್ಲ ದಾಖಲೆಗಳು ಅಂತ ಹೇಳಿದ್ದಾರೆ. ರೆಸ್ಯೂಮ್ ಚಿಕ್ಕದಾಗಿರ್ಲಿ ಅಂತ ಹೇಳಿದ್ದಾರೆ ನೋಡಿ. ಸೊ ಇಷ್ಟು ಇದು ಯಾವುದು ಅಂತಂದ್ರೆ ಶಿಕ್ಷಕರ ಒಂದು ನೇಮಕಾತಿ ಬಗ್ಗೆ. ಅಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದ್ರೆ ಇನ್ನು ನಾವು ಈ ಕಡೆ ಬರೋಣ. ಸೊ ಬಿ ಎಡ್ ಪದವೀಧರ, ನಾನು ಥಂಬ್ನೇಲ್ ಕೂಡ ಹೇಳಿದ್ದೇನೆ, ಬಿ ಎಡ್ ಪದವೀಧರರಿಗೆ ಗುಡ್ ನ್ಯೂಸ್ ಅಂತ ಹೇಳಿದ್ದಾರೆ. ಸೊ ಏನ್ ಗುಡ್ ನ್ಯೂಸ್ ಅಂತಂದ್ರೆ, ಸೊ ಇದು ಗ್ಯಾರಂಟಿ ನ್ಯೂಸ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಅವರೇ ಹೇಳೋ ಪ್ರಕಾರ ನೋಡಿ, ಬಿ ಎಡ್ ಪದವೀಧರರಿಗೆ ಗುಡ್ ನ್ಯೂಸ್, ಗ್ಯಾರಂಟಿ ನ್ಯೂಸ್ ಅಂತ ಹೇಳಿದ್ದಾರೆ. ಆ ಚಾನಲ್ ಬಂದಿದೆ. ಹದಿನಾರು ಸಾವಿರ teachers recruitment ಬಗ್ಗೆ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹದಿನಾರು ಸಾವಿರ ಟೀಚರ್ಸ್ ಬಗ್ಗೆ ನೇಮಕಾತಿ ಬಗ್ಗೆ ಅಂತ ಹೇಳಿದ್ದಾರೆ ನೋಡಿ. ಅಂಡ್ ಇನ್ನೊಂದು ಅವರೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಹನ್ನೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಹನ್ನೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ರಾಜ್ಯದಲ್ಲಿ ಈ ಶೈಕ್ಷಣಿಕ ವರ್ಷ ಪ್ರಾರಂಭಕ್ಕೂ ಮುನ್ನ ಎಂಟು ಸಾವಿರ ಶಿಕ್ಷಕರ ನೇಮಕ ಅಂತ ಹೇಳಿದ್ದಾರೆ ನೋಡಿ. ಆ ಇದನ್ನ ಹನ್ನೊಂದನೇ ತಾರೀಕು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಈ ಶೈಕ್ಷಣಿಕ ವರ್ಷ ಪ್ರಾರಂಭಕ್ಕೂ ಮುನ್ನ ಏಳರಿಂದ ಎಂಟು ಸಾವಿರ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗುವುದು ಅಂತ ಸಚಿವರು ಹೇಳಿದ್ದಾರೆ. ಅವರು ರಾಜ್ಯದಲ್ಲಿ ಈ ಶೈಕ್ಷಣಿಕ ವರ್ಷ ಅಂದ್ರೆ ಈ ಅಕಾಡೆಮಿಕ್ ಇಯರ್ ಮುಗಿಯೋಕ್ಕಿಂತ ಮುಂಚೆ ಅಂತ ಹೇಳಿದ್ದಾರೆ. ಸಂಗೀತ, ದೈಹಿಕ ಶಿಕ್ಷಕರು ಸೇರಿದಂತೆ ಒಟ್ಟು ಏಳರಿಂದ ಎಂಟು ಸಾವಿರ ಶಿಕ್ಷಕರ ನೇಮಕಾತಿ ಆಗುತ್ತೆ ಅಂತ ಹೇಳಿದ್ದಾರೆ. ನಿಮ್ಗೆ ಇನ್ನೊಂದು ಗೊತ್ತಿರ್ಬೋದು, ಹನ್ನೆರಡನೇ ತಾರೀಕು ಕೋರ್ಟ್ ನಲ್ಲಿ ಹಿಯರಿಂಗ್ ಇತ್ತು. ಸೊ ಇವರು ಯಾರು ಅಂತಂದ್ರೆ ಸರ್ಕಾರ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಲಾಯರು ಅಟೆಂಡ್ ಆಗಿಲ್ಲ ಅಂತ ಸುದ್ದಿ ಇದೆ. ಸೊ ನೆಕ್ಸ್ಟ್ ಇನ್ನೊಂದು ಪೋಸ್ಟ್ಪೋನ್ ಮಾಡಿದ್ದಾರೆ, ಮುಂದಿನ ಡೇಟ್ ಕೊಟ್ಟಿದ್ದಾರೆ, ಆ ಡೇಟ್ಗೆ ಅಟೆಂಡ್ ಆಗಬೇಕು ಅಂತ ಹೇಳಿದ್ದಾರೆ. ಮಾರ್ಚ್ ಅಲ್ಲಿ ಏನೋ ಕೊಟ್ಟಿದ್ದಾರಂತೆ. ಸೊ ಸೊ ಹಾಗಾಗಿ ಮಾರ್ಚ್ ನಲ್ಲಿ ಆಗ್ತಕ್ಕ ಅಲ್ಲಿ ಹಿಯರಿಂಗ್ ಆಗುತ್ತೆ, ಅಲ್ಲಿ ಏನ್ ಕೋರ್ಟ್ ಡಿಸಿಷನ್ ಹೇಳುತ್ತೆ ಅದ್ರ ಮೇಲೆ ಫೈನಲ್ ಆಗುತ್ತೆ. ಸೊ ಆಕ್ಚುಲಿ ಫೆಬ್ರವರಿ ಹನ್ನೆರಡಕ್ಕಿತ್ತು ಅದು ಹಿಯರಿಂಗ್ ಕೋರ್ಟ್ದು, ಅಲ್ಲಿ ಇವರು ಅಟೆಂಡ್ ಆಗಿಲ್ಲ. ಆಕ್ಚುಲಿ ಅಟೆಂಡ್ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಹಿಯರಿಂಗ್ ಇರುತ್ತೆ, ನೆಕ್ಸ್ಟ್ ಹಿಯರಿಂಗ್ ಕೊಟ್ಟಿದ್ದಾರೆ, ಮಾರ್ಚ್ ಡೇಟ್ ಕೊಟ್ಟಿದ್ದಾರಂತೆ. ಸೊ ಅದು ಆಗ್ಬೋದು ಅಂತ ಹೇಳಿದ್ದಾರೆ. ಅಂಡ್ ಈ ಎಲ್ಲ ಕಡೆ ಬಂದಿದೆ ಅದು. ಆಕ್ಚುಲಿ ನ್ಯೂಸ್ ಫಸ್ಟ್ ಅಲ್ಲಿ ಕೂಡ ಹೇಳಿದ್ದಾರೆ, ನ್ಯೂಸ್ ಫಸ್ಟ್ ಅಲ್ಲಿ ಕೂಡ ಇದ್ರ ಬಗ್ಗೆ ಮಾಹಿತಿ ಬಂದಿದೆ. ಅಂಡ್ ಸುಮಾರು ಹತ್ತು ಸಾವಿರದ ಎಂಟುನೂರು ಶಿಕ್ಷಕರು ಅಂತ ಹೇಳ್ತಾರೆ. ಮಾರ್ಚ್ನಲ್ಲಿ ಸಾಮಾನ್ಯವಾಗಿ ಹೇಳೋ ಪ್ರಕಾರ ಮಾರ್ಚ್ನಲ್ಲಿ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಬರ್ಬೋದು ಅಂತ ಹೇಳಿದ್ದಾರೆ. ಅಂಡ್ ಟಿವಿ ಫೈವ್ ಕೂಡ ಬಂದಿದೆ ಇದರ ನಿಮ್ಮ ಬಗ್ಗೆ ನ್ಯೂಸ್. ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಶಿಕ್ಷಣ ಸಚಿವರಿಂದ ಗುಡ್ ನ್ಯೂಸ್ ಅಂತ ಕೂಡ ಕೊಟ್ಟಿದ್ದಾರೆ. ಅಂಡ್ ಯಾವ್ದಿದು ನ್ಯೂ ಟಿವಿ ಫೈವ್ ಕೂಡ ಕೊಟ್ಟಿದ್ದಾರೆ ಅದನ್ನ, ಇದು ನೋಡ್ಬೋದು, ರಿಕ್ರೂಟ್ಮೆಂಟ್ ಬಗ್ಗೆ ಮಾಹಿತಿಯನ್ನು ಹೇಳಿದೆ. ಅಂಡ್ ನ್ಯೂಸ್ ಫಸ್ಟ್ ನಲ್ಲಿ ಕೂಡ ಹೇಳಿದ್ದಾರೆ, ಬಿಗ್ ನ್ಯೂಸ್ ಅಂತ ಹೇಳಿದ್ದಾರೆ. ಇವರು ಹೇಳೋ ಪ್ರಕಾರ ಇಪ್ಪತ್ತೊಂದು ಸಾವಿರ ಶಿಕ್ಷಕರ ನೇಮಕಾತಿ ಜೂನ್ ವೇಳೆಗೆ ಅಂತ ಕೊಟ್ಟಿದ್ದಾರೆ. ಬಿಗ್ ನ್ಯೂಸ್ ಇದು ನ್ಯೂಸ್ ಫಸ್ಟ್ ದಲ್ಲಿ ಬಂದಂತದ್ದು, ಇಲ್ಲಿ ನೀವು ನೋಡ್ಬೋದು ಬಿಗ್ ನ್ಯೂಸ್ ಅಂತ ಕೊಟ್ಟಿದ್ದಾರೆ. ಜೂನ್ ವೇಳೆಗೆ ಇಪ್ಪತ್ತೊಂದು ಸಾವಿರ ಶಿಕ್ಷಕರ ನೇಮಕ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೀವು ಗಮನಿಸಬಹುದು, ಜೂನ್ ವೇಳೆಗೆ ಅಂತ ನ್ಯೂಸ್ ಫಸ್ಟ್ ಅಲ್ಲಿ ಕೊಟ್ಟಿದ್ದಾರೆ. ನ್ಯೂಸ್ ಫಸ್ಟ್ ಎಜುಕೇಶನ್ ಅಂತ ಒಂದು ಚಾನಲ್ ಇದೆ.
ಇಲ್ಲಿ ನೀವು ಗಮನಿಸಬಹುದು, ನ್ಯೂಸ್ ಫಸ್ಟ್ ಎಜುಕೇಶನ್. ಆಮೇಲೆ ನಿಮಗೆ ಮೀಸಲಾತಿ ಬಗ್ಗೆ ಈಗ ಕೋರ್ಟ್ನಲ್ಲಿ ಇದೆ ಅಂತ ಗೊತ್ತೇ ಇದೆ. ಐವತ್ತಾರು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಕೋರ್ಟು ಫಿಫ್ಟಿ ಪರ್ಸೆಂಟ್ ನೀವು ತಗೊಳ್ಳಿ, ತಗೊಂಡು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಈಗ ನೆಕ್ಸ್ಟ್ ಹಿಯರಿಂಗ್ ಇದೆ, ಕೋರ್ಟ್ ಏನು ಡಿಸಿಷನ್ ಕೊಡುತ್ತೆ. ಮಾರ್ಚ್ದಲ್ಲಿ ಮತ್ತೆ ಹಿಯರಿಂಗ್ ಇದೆ. ಈಗ ಈಗ ಹನ್ನೆರಡು ತಾರೀಕು ಮುಗೀತದ ಹಿಯರಿಂಗು. ಸೊ ಇವ್ರು ಅಟೆಂಡ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ನೆಕ್ಸ್ಟ್ ಹಿಯರಿಂಗ್ದಲ್ಲಿ ಏನು ಹೇಳ್ತಾರೆ ನೋಡೋಣ. ಆಮೇಲೆ ಬೆಂಗಳೂರಿನ ಕೆ ಆರ್ ಸರ್ಕಲ್ನಲ್ಲಿರ್ತಕ್ಕಂಥ ಕ್ರೀಡಾ ವಸತಿ ಶಾಲೆಯಲ್ಲಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಸಮಾಜ ವಿಜ್ಞಾನ ಮತ್ತೆ ಇಂಗ್ಲಿಷ್, ವಿಜ್ಞಾನ, ಗಣಿತ ವಿಷಯಗಳನ್ನು ಬೋಧಿಸಲು ವಿಶೇಷ ಶಿಕ್ಷಕರು ಅಗತ್ಯ ಇದ್ದು, ಕ್ರೀಡಾ ವಸತಿ ಶಾಲೆ ಅಂತೆ, ಕೆ ಆರ್ ಸರ್ಕಲ್ ಇರೋ ಕ್ರೀಡಾ ವಸತಿ ಶಾಲೆ ಅಂತೆ ಅಗತ್ಯವಿದ್ದು ವಸತಿ ಸಹಿತ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳವನ್ನ ನೀಡಲಾಗುತ್ತದೆ ಅಂತ ಹೇಳಿದ್ದಾರೆ. ಉತ್ತಮ ಬೋಧನೆ ಹೊಂದಿದ್ದರೆ ಜೂನ್ ತಿಂಗಳಿನಿಂದ, ಅವ್ರು ಹೇಳ್ತಾ ಇದ್ದಾರೆ, ಜೂನ್ ತಿಂಗಳಿನಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ನೀಡಲಾಗುವುದು ಅಂತ ಹೇಳಿದ್ದಾರೆ. ಬ್ಯಾಚುಲರ್ ಆಗಿದ್ರೆ ಉತ್ತಮ ಅಂತ ಹೇಳಿದ್ದಾರೆ. ಸೊ ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. ಯಾವ್ಯಾವ ಸಬ್ಜೆಕ್ಟ್ ಅಂತ ಹೇಳ್ತೀನಿ ನೋಡಿ, ಈಗಲೇ ಹೇಳಿದ್ದೇನೆ. ಆ ಸಮಾಜ ವಿಜ್ಞಾನ, ಇಂಗ್ಲಿಷು, ವಿಜ್ಞಾನ, ಗಣಿತ ಅಂತ ಹೇಳಿದ್ದಾರೆ. ಸೊ ಮಂಜುನಾಥ ಸ್ವಾಮಿ, ಉಪನಿರ್ದೇಶಕರು, ಕ್ರೀಡಾ ಇಲಾಖೆ, ಬೆಂಗಳೂರು ಅಂತ ಹೇಳಿದ್ದಾರೆ ನೋಡಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. Nine double zero eight nine four nine eight four seven ಈ ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ನೆಕ್ಸ್ಟ್ ಶ್ರೀ ಶ್ರೀ ಕೋರೆ ಪ್ರಭಾಕರ್ ಸಾಹುಕಾರ್ ಸಹಕಾರಿ ಸಂಘ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೆಲವೊಂದಿಷ್ಟು ಇದು ಗೌರ್ಮೆಂಟ್ ಜಾಬ್ ಅಂತ ಹೇಳ್ತಾ ಇದ್ದಾರೆ. ತಾಲೂಕಿನ ಆಸಕ್ತಿ ಅಭ್ಯರ್ಥಿಗಳಿಗೆ ಮಾತ್ರ ಅಂತ ಹೇಳಿದ್ದಾರೆ. ಯಾವ್ಯಾವು? ಚಿಕ್ಕೋಡಿ, ನಿಪ್ಪಾಣಿ, ರಾಯಬಾಗ, ಗೋಕಾಕ, ಹುಕ್ಕೇರಿ, ಕಾಗವಾಡ, ಅಥಣಿ ಅಂತ ಹೇಳಿದ್ದಾರೆ. ಶಾಖಾ ವ್ಯವಸ್ಥಾಪಕರು ಹುದ್ದೆಗಳ ಸಂಖ್ಯೆ ಹದಿನೈದು ಅಂತ ಹೇಳಿದ್ದಾರೆ. ಗುಮಾಸ್ತ ಬಿಕಾಮ್ ಅಂತ ಹೇಳಿದ್ದಾರೆ ಇಪ್ಪತ್ತೈದು, ಶಿಪಾಯಿ ಎಸ್ ಎಲ್ ಸಿ ಹದಿಮೂರು ಅಂತ ಹೇಳಿದ್ದಾರೆ. ಅನುಭವ ಕಂಪ್ಯೂಟರ್ ಜ್ಞಾನ ಇರಬೇಕು ಅಂತ ಹೇಳಿದ್ದಾರೆ. ಸೊ ಐದು ಮೂರು ಅಂದ್ರೆ ಮಾರ್ಚ್ ತನಕ ನಿಮ್ಗೆ ಟೈಮ್ ಕೊಟ್ಟಿದ್ದಾರೆ, ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಇಮೇಲ್ ಐಡಿಗೆ ಪೂರ್ಣ ಒಂದು ಸಲ್ಲಿಸ್ತಕ್ಕದ್ದು ಅಂತ ಹೇಳಿದ್ದಾರೆ. ಸೊ ಹಂಗಾದ್ರೆ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಅಂಕ್ಲಿ ಒಳಗಿದೆ ಇದು. ಆಕ್ಚುಲಿ ಮಯೂರ ಚಿತ್ರಮಂದಿರ ಕಾಂಪ್ಲೆಕ್ಸ್ ಅಂಕ್ಲಿ ಅಂತ ಕೊಟ್ಟಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಇದೆ, ಹೆಚ್ಚಿನ ಮಾಹಿತಿ ನೀವು ಪಡ್ಕೋಬಹುದು. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ. ಈ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡಿದರೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು. ಇನ್ನು ನ್ಯೂ ಆಕ್ಸ್ಫರ್ಡ್ ಕೋಚಿಂಗ್ ಕ್ಲಾಸಸ್ ಜಮಖಂಡಿ ಅಂತ ಹೇಳಿದ್ದಾರೆ. ಕೋಚಿಂಗ್ ಕ್ಲಾಸಸ್ ಜಮಖಂಡಿ ಅಥಣಿ. ಇಲ್ಲಿ ಸಾಕಷ್ಟು ಟೀಚರ್ಸ್ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಮ್ಯಾಥಮೆಟಿಕ್ಸು, ಇಂಗ್ಲೀಷು ಎಲ್ಲ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಲೇ ಬಾಯ್ಸ್ ವಾರ್ಡನು, ಲೇಡಿ ವಾರ್ಡನು, ಪ್ಯೂನು ಎಲ್ಲ ಕೊಟ್ಟಿದ್ದಾರೆ ನೋಡಿ. ಸೊ ಇಪ್ಪತ್ತೊಂದನೇ ತಾರೀಕು ನಿಮಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ ನೋಡಿ. ಇಪ್ಪತ್ತೊಂದಕ್ಕೂ ಇಂಟರ್ವ್ಯೂ ಡೇಟ್ ಇದೆ. ಇಪ್ಪತ್ತೆರಡಕ್ಕೆ ನೋಡಿ, ಇಪ್ಪತ್ತೊಂದಕ್ಕೆ ಇಂಟರ್ವ್ಯೂ ಜಮಖಂಡಿಯಲ್ಲಿದೆ, ಇಪ್ಪತ್ತೆರಡಕ್ಕೆ ಅಥಣಿಯಲ್ಲಿದೆ ಇಂಟರ್ವ್ಯೂ. ಯಾರಾದರೂ ಇದ್ರೆ ಅಟೆಂಡ್ ಆಗಿ. ಸಾಕಷ್ಟು ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದಾವೆ, ನೀವು ಟ್ರೈ ಮಾಡ್ಬೋದು.
ಎಸ್ ಎನ್ ದೇಶಪಾಂಡೆ ಕನ್ನಡ ಶಾಲೆ ಮಲಿಕವಾಡ ಅಂತ. ಸೊ ಇಲ್ಲಿ ಕೂಡ ಸಾಕಷ್ಟು ಸಬ್ಜೆಕ್ಟ್ಸ್ ಕರೆದಿದ್ದಾರೆ. ಇಂಗ್ಲಿಷ್ ಇದೆ, ಮ್ಯಾಥ್ಸ್ ಇದೆ, ಸೈನ್ಸ್ ಇದೆ, ಹಿಂದಿ. ಸೊ ಆರು ಮೂರು ಅಂದ್ರೆ ನಿಮಗೆ ಕೊನೆಯ ದಿನಾಂಕ ಬಂದ್ಬಿಟ್ಟು ಆರನೇ ತಾರೀಕು, ಮಾರ್ಚ್ ಆರನೇ ತಾರೀಕು ನೀವು ಅರ್ಜಿಯನ್ನ ಕೊನೆಯ ದಿನಾಂಕದೊಳಗೆ ಸಲ್ಲಿಸಬೇಕಾಗತ್ತೆ. ಸಾರ್ಥಕ ನವೋದಯ ಕೋಚಿಂಗ್ ಕ್ಲಾಸ್, ಜತ್ ರೋಡ್, ಅಥಣಿ ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, nine zero three five two zero six zero five nine ಅಂತ. ಸೊ ಇಲ್ಲಿ ಸಾಕಷ್ಟು ಹುದ್ದೆಗಳಿದ್ದಾವೆ. ಸಮಾಜ ವಿಜ್ಞಾನ, ಸಾಮಾನ್ಯ ವಿಜ್ಞಾನ, ಸಾಮಾನ್ಯ ಜ್ಞಾನ, ಇಂಗ್ಲಿಷು, ಕನ್ನಡ ಅಂತ ಹೇಳಿದ್ದಾರೆ. ಉತ್ತಮ ಸಂಬಳದ ಜೊತೆಗೆ ಉಚಿತ ಊಟ ವ್ಯವಸ್ಥೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಇನ್ನೊಂದು ಏನು ಅಂತಂದ್ರೆ ದೇ ಶೈಕ್ಷಣಿಕ ದಾಖಲಾತಿಗಳೊಂದಿಗೆ ಹನ್ನೆರಡನೇ ತಾರೀಕಿನಿಂದ ಇಪ್ಪತ್ತೆಂಟರ ಒಳಗಾಗಿ ಸಂದರ್ಶನಕ್ಕೆ ಹಾಜರಾಗಿ. ಇಪ್ ಇದೇ ತಿಂಗಳ ಇಪ್ಪತ್ತೆಂಟರವರೆಗೂ ನಿಮ್ಗೆ ಡೇಟ್ ಕೊಟ್ಟಿದ್ದಾರೆ, ಹಾಜರಾಗ್ಬೋದು. ಎಮರಾಲ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ಹುದ್ದೆಗಳಿದಾವೆ, ಟ್ರೈ ಮಾಡಿ. ಮಂಡೇ ಟು ಫ್ರೈಡೆ ಯಾವಾಗ ಬೇಕಾದ್ರೆ ಇಂಟರ್ವ್ಯೂ ಅಟೆಂಡ್ ಆಗ್ಬೋದು. ಇನ್ನು ಅಂಚೆ ವಿಮೆ ಪ್ರತಿನಿಧಿಗಳ ನಿಯುಕ್ತಿ ಸಂದರ್ಶನ ಅಂತ ಕೊಟ್ಟಿದ್ದಾರೆ, ಯಾರು ಟ್ರೈ ಮಾಡ್ಬೋದು. ಬೃಹತ್ ಉದ್ಯೋಗ ಮೇಳ ಅಂತ ಕೊಟ್ಟಿದ್ದಾರೆ ನೋಡಿ, ಇಲ್ಲೊಂದು ಬೃಹತ್ ಉದ್ಯೋಗ ಮೇಳ ಅಂತಿದೆ. ಸೊ ಹೊಸಪೇಟೆಯ ಹೊಸಪೇಟೆಯ ವಿಜಯನಗರ ಕಾಲೇಜಿನಲ್ಲಿ ಅಂತ ಹೇಳಿದ್ದಾರೆ. ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಒಂದು ಬೃಹತ್ ಉದ್ಯೋಗ ಮೇಳ ಇದೆ, ಇಂಟ್ರೆಸ್ಟ್ ಇದೆ. ಇನ್ನು ಕ್ವಾಲಿಫಿಕೇಶನ್ ಪಿ ಯು ಸಿ ಅಂತ ಹೇಳಿದ್ದಾರೆ. ಬಿಲ್ ಕಲೆಕ್ಟರ್ ಹುದ್ದೆಗಳ ಭರ್ತಿ ಅಂತ ಹೇಳಿದ್ರು. ಬಿಲ್ ಕಲೆಕ್ಟರ್ ಹುದ್ದೆಗಳ ಭರ್ತಿ, ಜಸ್ಟ್ ಪಿ ಯು ಸಿ ಇದ್ರೆ ಸಾಕು ಅಂತ ಹೇಳಿದ್ದಾರೆ. ಒಟ್ಟು ಒಂಬತ್ತು ಬಿಲ್ ಕಲೆಕ್ಟರ್ ಹುದ್ದೆ ಅದಾವೆ ಇವು. ಫೆಬ್ರವರಿ ಎಂಟು. ನೆಕ್ಸ್ಟ್ ನಿಮಗೆಲ್ಲ ಗೊತ್ತಿದೆ, ಗ್ರಾಮೀಣ ಡಾಕ್ ಸೇವಕ ಹುದ್ದೆಗಳ ನೇಮಕಾತಿ ಅಂತ. ಒಟ್ಟು ಹುದ್ದೆಗಳು ಇಪ್ಪತ್ತೆಂಟು ಸಾವಿರ ಅಂತ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ಸಾವಿರದ ಮೂವತ್ತು ಅಂತ ಹೇಳಿದ್ದಾರೆ ನೋಡಿ. ಸೊ ಇಲ್ಲೆಲ್ಲ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಹದಿನಾರು ಎರಡು, ನಾಳೆ ಲಾಸ್ಟ್ ಡೇಟ್ ಇದೆ ನೋಡಿ. ಸೊ ಇಂಟ್ರೆಸ್ಟೆಡ್ ಇದ್ದವರು ಸಲ್ಲಿಸ್ಬೋದು. ಆಮೇಲೆ ಇಲ್ಲಿ ಕೂಡ ಗ್ಲೋ ಕ್ರಿಯೇಟಿವ್ ಗ್ಲೋಬಲ್ ಸ್ಕೂಲ್ ಅಂತ ಹೇಳಿದ್ದಾರೆ, ಟೀಚರ್ಸ್ ಫಾರ್ ಸ್ಕೂಲ್ ಅಂತ ಹೇಳಿದ್ದಾರೆ ನೋಡಿ. ಅಪ್ಲೈ ಬಿಫೋರ್ ನೈನ್ಟೀನ್ ಟೂ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನು ಬಿಗ್ ನ್ಯೂಸ್ ಏನಪ್ಪಾ ಅಂತಂದ್ರೆ ಬಿ ಎಡ್ ಮತ್ತೆ ಒಂದು ವರ್ಷ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಿ ಎಡ್ ಮತ್ತೆ ಒಂದು ವರ್ಷ, ಈ ಮೊದಲು ಎರಡು ವರ್ಷ ಮಾಡಿದ್ರು, ಈಗ ಬಿ ಎಡ್ ಮತ್ತೆ ಒಂದು ವರ್ಷ ಅಂತ ಹೇಳಿದ್ದಾರೆ. ಅಗ್ನಿವೀರ್ ಹುದ್ದೆಗಳ ನೇಮಕಾತಿ ಅಂತ ಇಪ್ಪತ್ತೈದು ಸಾವಿರ ಹುದ್ದೆಗಳ ನೇಮಕಾತಿ ಮಾಡಲಿಕ್ಕೆ ಅಪ್ಲಿಕೇಶನ್ ಅನ್ನ ಕರೆದಿದ್ದಾರೆ. ಯಾರು ಇಂಟ್ರೆಸ್ಟ್ ಇದ್ರೆ ಸಲ್ಲಿಸಬಹುದು. ಇನ್ನು Royal Palace Group of Institute ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಜಮಖಂಡಿಯಲ್ಲಿದೆ. ನರ್ಸರಿ ಪಿ ಆರ್ ಟಿ ಇದು ಜಮಖಂಡಿಯಲ್ಲಿದೆ ನೋಡಿ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ಬೋದು ಅಂತ ಅನ್ಕೊಂಡಿದ್ದೀನಿ, ಕೊಟ್ಟಿದ್ದಾರೆ. ಸೊ ಇಂಟ್ರೆಸ್ಟ್ ಇದ್ರೆ ಟ್ರೈ ಮಾಡಿ. ಇದು ಕೂಡ ಸೇಮ್ ಕ್ವಾಲಿಫಿಕೇಶನ್ ಇದ್ರೆ ಟ್ರೈ ಮಾಡಿ. ಆಮೇಲೆ Swami Vivekananda B C A college Eksamba ಅಂತ ಇದು. ಇದು ತಾಲೂಕ್ ಚಿಕ್ಕೋಡಿ, ಡಿಸ್ಟಿಕ್ ಬೆಳಗಾವಿ ಅಂತ ಹೇಳಿದ್ದಾರೆ. ಸಾಕಷ್ಟು ಹುದ್ದೆಗಳಿದಾವೆ, ಲೆಕ್ಚರರ್ಸ್ ಕರೆದಿದ್ದಾರೆ ಅಂಡ್ ಮ್ಯಾಥಮೆಟಿಕ್ಸ್, ಕಾಮರ್ಸ್ ಎಲ್ಲ ಇದಾವೆ ನೋಡಿ. ಸೊ ಯಾರಾದ್ರು ಇಂಟ್ರೆಸ್ಟೆಡ್ ಇದ್ರೆ ಟ್ರೈ ಮಾಡಿ. ಲೀಗಸಿ ಇಂಟರ್ನ್ಯಾಷನಲ್ ವೈಟ್ ಫೀಲ್ಡ್ ಬೆಂಗಳೂರು ಅಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ಪೋಸ್ಟ್ಗಳಿದಾವೆ, ನೋಡ್ಬೋದು.
ಸಿಂಧಿ ಹೈಸ್ಕೂಲ್ ಹೆಬ್ಬಾಳ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಸಾಕಷ್ಟು ಟೀಚರ್ಸ್ ಪೋಸ್ಟ್ ಇದಾವೆ, ಇಂಟ್ರೆಸ್ಟೆಡ್ ಇದ್ದವರು ಟ್ರೈ ಮಾಡ್ಬೋದು. ಆದಿತ್ಯ ಇನ್ಸ್ಟಿಟ್ಯೂಟ್ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಸಾಕಷ್ಟು ಟೀಚಿಂಗ್ ಪೋಸ್ಟ್ಸ್ ಇದಾವೆ, ನಂಬರ್ಸ್ ಕೊಟ್ಟಿರ್ತಾರೆ, ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಮಹಿಳೆಯರಿಗೆ ಆ್ಯಕ್ಚುಲಿ ಮಹಿಳಾ ಶಿಕ್ಷಣಾಧಿಕಾರಿಗಳು ಇನ್ನೂ ಟೈಮ್ ಇದೆ ನೋಡಿ, ಇಪ್ಪತ್ತೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತರೊಳಗಾಗಿ ನಿಮಗೆ ಪೇಮೆಂಟ್ ಬಂದ್ಬಿಟ್ಟು ಮಹಿಳೆಯರಿಗೆ ಮಾತ್ರ ಇದು. ಸ್ನಾತಕ ಪದವಿ ಎಮ್ ಎಡ್ ಅಂತ ಹೇಳಿದ್ದಾರೆ, ಅರವತ್ತು ಸಾವಿರ ರೂಪಾಯಿಂದ ಒಂದು ಲಕ್ಷದವರೆಗೆ, ಒಟ್ಟು ಹುದ್ದೆಗಳು ಇಪ್ಪತ್ತು ಅಂತ ಹೇಳಿದ್ದಾರೆ. ಮಹಿಳಾ ಆಡಳಿತಾಧಿಕಾರಿಗಳು ಎಂ ಬಿ ಎ ನಲವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ, ಒಟ್ಟು ಹುದ್ದೆಗಳು. ಮುಖ್ಯ ಶಿಕ್ಷಕರು ಮೂವತ್ತು ಸಾವಿರದಿಂದ ಅರವತ್ತು ಸಾವಿರ, ನೂರು ಹುದ್ದೆಗಳು. ಸಹ ಶಿಕ್ಷಕರು ಶಿಕ್ಷಕಿಯರು ಡಿ ಎಡ್ ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿ ನೋಡಿ. ಡಿ ಎಡ್ ಮುಗಿದವ್ರು ಸಾಕಷ್ಟು ಜನ ಇರ್ತೀರ, ಟ್ರೈ ಮಾಡಿ. ಮಹಿಳಾ ಅಟೆಂಡರ್ ಏಳನೇ ಕ್ಲಾಸ್ ಪಾಸ್ ಹದಿನೈದು ಸಾವಿರ ರೂಪಾಯಿ, ಐವತ್ತು ಹುದ್ದೆ ಇದಾವೆ. ಸೊ ನೀವೇನ್ ಮಾಡಬೇಕು ಅಂತ ಕೇಳಿದ್ರೆ ಅವ್ರು ಏನ್ ಹೇಳಿದಾರೆ ಅಲ್ಲಿ, ಒಂದು ಮೇಲ್ ಕಳಿಸ್ರಿ ಅಂತ ಹೇಳಿದ್ದಾರೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಕೆಳಗೆ ತಿಳಿಸಿದ ಮೇಲ್ಗೆ ಇಪ್ಪತ್ತೆಂಟನೇ ತಾರೀಕೊಳಗೆ, ಇದೇ ತಿಂಗಳ ಇಪ್ಪತ್ತೆಂಟನೇವರೆಗೆ ಮೇಲ್ ಕಳಿಸ್ಬೇಕು. ಇಲ್ಲಿ ಇದೆ ನೋಡಿ ಮೇಲ್ I D, ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ ಮೇಲ್ I D. So ಸಿಕ್ಕಾಪಟ್ಟೆ ಪೇಮೆಂಟ್ ಇದೆ, ಗೌರ್ಮೆಂಟ್ ಜಾಬ್ ಸಿಗುತ್ತೆ, ನೀವು ಟ್ರೈ ಮಾಡ್ಬೋದು. ಇಲ್ಲಿದೆ ನೋಡಿ, ಒಂದು second, basic education of India at Gmail dot com, ಇದಕ್ಕೆ ಮೇಲ್ ಕಳಿಸ್ಬೋದು. ಇಪ್ಪತ್ತೆಂಟರೊಳಗೆ ಮೇಲ್ ಕಳಿಸ್ಬಿಡಿ ರೆಸ್ಯೂಮನ್ನು. ಅವರೇ ಹೇಳಿದ್ದಾರೆ ಇಲ್ಲಿ, ಏನಂತ ಹೇಳಿದ್ದಾರೆ, ಆಸಕ್ತರು ತಮ್ಮ ಭಾವಚಿತ್ರ ಹಾಗೂ ಬಯೋಡಾಟಾವನ್ನು, ಎರಡೂ ಬೇಕ್ರಿ, ಭಾವಚಿತ್ರ ಮತ್ತೆ ಬಯೋಡಾಟಾ ಇವೆರಡು ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಗೃಹ ರಕ್ಷ ರಕ್ಷಕ ಸ್ಥಾನ ಭರ್ತಿಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಎಂಬತ್ತೊಂಬತ್ತು ಸ್ವಯಂ ಸೇವಕ ಅಂತ ಹೇಳಿದ್ರು ನೋಡಿ, ಟ್ರೈ ಮಾಡಿ. ಜನತಾ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಅಂತ ಇಲ್ಲಿ ಸಾಕಷ್ಟು ಟೀಚರ್ಸ್ ಪೋಸ್ಟ್ ಇದ್ದಾವೆ. ಸೊ ಜೆ ಎಸ್ ಎಸ್ ಮಹಾವಿದ್ಯಾಪೀಠ ಮೈಸೂರು, ಇಲ್ಲಿ ಸಾಕಷ್ಟು ಟೀಚರ್ಸ್ ಪೋಸ್ಟ್ ಇದಾವೆ. ಆ್ಯಂಡ್ ಬೀನಾ ವೈದ್ಯ ಅಂತ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಪೋಸ್ಟ್ ಇದ್ದಾವೆ. ಇದು K G double S group of institution Tidagundi ಅಂತ ನೋಡಿ, ಎಲ್ಲಿ ಬರ್ತದೆ, ವಿಜಯಪುರ ಸೊಲ್ಲಾಪುರ ರೋಡ್ ಅಂತ ಹೇಳಿದ್ದಾರೆ. ಇಲ್ಲಿ ಸಾಕಷ್ಟು ಪೋಸ್ಟ್ಗಳಿದಾವೆ, ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇರ್ತವೆ, ಟ್ರೈ ಮಾಡ್ಬೋದು. We are hiring ಅಂತ ಕೂಡ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಕೂಡ ಪೋಸ್ಟ್ಗಳಿದಾವೆ, ಟ್ರೈ ಮಾಡಿ. ಹಿಮಾಂಶು ಜ್ಯೋತಿ ಮಲ್ಲೇಶ್ವರಂ, ಇಲ್ಲಿ ಇಷ್ಟೆಲ್ಲ ಪೋಸ್ಟ್ಗಳಿದಾವೆ. ನೆಕ್ಸ್ಟ್ ಹೋಗೋಣ. ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ಎ ಎಸ್ ಸಿ ಕೇಂದ್ರ ದಕ್ಷಿಣ ಅಂತ ಕೊಟ್ಟಿದ್ದಾರೆ, ಬೆಂಗಳೂರು ಅಂತ ಕೊಟ್ಟಿದ್ದಾರೆ ನೋಡಿ. ಪಿ ಎಂ ಶ್ರೀ ಇಲ್ಲಿ ನೋಡ್ತಾ ಇದ್ದೀರಾ, ಒಪ್ಪಂದ ಆಧಾರಿತ ಶಿಕ್ಷಕರಿಗಾಗಿ ವಾಕ್ ಇನ್ ಸಂದರ್ಶನ ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಹುದ್ದೆಗಳು ಬಂದ್ಬಿಟ್ಟು ಪಿ ಜಿ ಟಿ ಇಂಗ್ಲಿಷ್ ಬೆಂಗಳೂರದಾಗಿದೆ ಅದು, ಹಿಂದಿ, ಗಣಿತ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಹತ್ತೊಂಬತ್ತನೇ ತಾರೀಕು ನೀವು ನೋಂದಣಿ ಮಾಡ್ಕೋಬೇಕ್ರಿ, ಬೆಂಗಳೂರದಾಗಿದೆ ರೀ ಇದು. ಒಳ್ಳೆ ಸ್ಯಾಲ್ರಿ ಇರುತ್ತೆ, ಟ್ರೈ ಮಾಡಿ ಇದನ್ನ. ಹತ್ತೊಂಬತ್ತು ತಾರೀಕು ಗುರುವಾರ ಇದೆ, ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡುವರೆ ತನಕ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು.
ಜೀವಶಾಸ್ತ್ರ, ಅರ್ಥಶಾಸ್ತ್ರ, ಇತಿಹಾಸ ಎಲ್ಲ ಸಬ್ಜೆಕ್ಟ್ ಅದ ನೋಡಿ, ಟ್ರೈ ಮಾಡಿ. ಆ್ಯಂಡ್ ಟಿ ಜಿ ಟಿ ಕೂಡ ಹುದ್ದೆ ಇದಾವೆ. ಟಿ ಜಿ ಟಿ ಇಲ್ಲಿ ಕೂಡ ಇಂಗ್ಲೀಷು, ಹಿಂದಿ, ಸಂಸ್ಕೃತ, ಗಣಿತ, ವಿಜ್ಞಾನ ಎಲ್ಲ ಕೊಟ್ಟಿದ್ದಾರೆ. ಇದು ಕೂಡ ಸೇಮ್ ಡೇಟ್ ಹತ್ತೊಂಬತ್ತನೇ ತಾರೀಕನೇ ಗುರುವಾರ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡುವರೆ ತನಕ ನೀವೇನ್ ಮಾಡಬೇಕು, ನೋಂದಣಿಯನ್ನು ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ವಿವಿಧ ಹುದ್ದೆಗಳು ಅಂತ ಹೇಳಿದ್ದಾರೆ. ಯೋಗ ಇನ್ಸ್ ಇನ್ಸ್ಟ್ರಕ್ಟರು, ಕ್ರೀಡಾ ಕೋಚು, ವಿಶೇಷ ಶಿಕ್ಷಣ ಶಿಕ್ಷಕ, ಕಂಪ್ಯೂಟರ್ ಇನ್ಸ್ಟ್ರಕ್ಟರ್ ಎಲ್ಲ ಕೊಟ್ಟಿದ್ದಾರೆ. ಇಪ್ಪತ್ತ್ ಮೂರನೇ ತಾರೀಕಿದೆ ನೋಡಿ ಇದು ಯೋಗದವ್ರಿಗೆ ಅದೆಲ್ಲ. ಸೋಮವಾರ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತಕ್ಕೆ ನೀವು ಏನು ಮಾಡಬೇಕು, ನೋಟ್ ಮಾಡ್ಕೋ, ಅಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಅರ್ಹತೆ ಎಲ್ಲ ವಿವರಗಳಿಗೆ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಗೂಗಲ್ ಜಸ್ಟ್ ಟೈಪ್ ಮಾಡಿದ್ರೆ ಕೂಡ ಬರುತ್ತೆ. A S C Bengaluru dot K V S dot A C dot in ಅಂತ ಹೇಳಿದೆ. ಇನ್ನು ನೆಕ್ಸ್ಟ್ ಯಾವುದು ಅಂತಂದ್ರೆ ಕೇಂದ್ರೀಯ ವಿದ್ಯಾಲಯ ರೈಲ್ ವೀಲ್ ಫ್ಯಾಕ್ಟರಿ ಅಂತ ಯಾವುದು ಅದು, ಇದು ಯಲಹಂಕ ನ್ಯೂ ಟೌನ್ ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಫೋನ್ ನಂಬರ್ಸ್ ಕೂಡ ಇದಾವೆ ಇಲ್ಲಿ. ಸೊ ಟ್ರೈ ಮಾಡ್ಬೋದು, ಇಲ್ಲಿ ಫೋನ್ ನಂಬರ್ಸ್ ಕೂಡ ಇದಾವೆ, ಹೌದಾ? ಸೊ ವೆಬ್ಸೈಟ್ ಅಡ್ರೆಸ್ ಇದೆ, ಇಮೇಲ್ ಇದೆ, ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ. ಇಪ್ಪತ್ತ್ ಮೂರನೇ ತಾರೀಕು ಒಂದು ಇಂಟರ್ವ್ಯೂ ಇದೆ. ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂತೆ, Hindi, English, chemistry, physics, maths, biology ಎಲ್ಲ ಇದಾವೆ. ಇನ್ನು ಟಿ ಜಿ ಟಿ ಕೂಡ ಇದಾವೆ, Hindi, English, social studies, maths, science, Sanskrit. ಇಪ್ಪತ್ತ್ಮೂರನೇ ತಾರೀಕು ಇಂಟರ್ವ್ಯೂ ಅಟೆಂಡ್ ಆಗಬೇಕು. ಕಂಪ್ಯೂಟರ್ ಇನ್ಸ್ಟ್ರಕ್ಟರ್ ಕೊಟ್ಟಿದ್ದಾರೆ. ಇನ್ನು ಇಪ್ಪತ್ನಾಲ್ಕನೇ ತಾರೀಕು ಕೂಡ ಇದಾವೆ ಇಂಟರ್ವ್ಯೂ ಡೇಟು. ಇಲ್ಲಿ ಯಾವ್ಯಾವ ಅಂತಂದ್ರೆ sports coach, staff nurse, Kannada teacher ಎಲ್ಲ ಇದೆ ನೋಡಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಕೇಂದ್ರೀಯ ವಿದ್ಯಾಲಯ ರೈಲ್ ವೀಲ್ ಫ್ಯಾಕ್ಟ್ರಿ, ಹೌದಾ, ಇದ್ರ ವೆಬ್ಸೈಟ್ ಒಂದು ಇದೆ ಕೆ ವಿ ಎಸ್ ಅಂತೇಳಿ, ಆ ವೆಬ್ಸೈಟ್ ಕಾಂಟ್ಯಾಕ್ಟ್ ಮಾಡೋಕ್ಕಾಗುತ್ತೆ. ಆ್ಯಂಡ್ ಇನ್ನೊಂದು ಏನಂತಂದ್ರೆ ನಾ ಒಂಬತ್ತು ಗಂಟೆ ನೀವು ಹಾಜರಿರ್ಬೇಕು ಸ್ಥಳದಲ್ಲಿ. ಏನೇನು ತೊಗೊಂಡು ಹೋಗ್ಬೇಕು ಅಂತಂದ್ರೆ original set of photo copies ಅಂತ ಹೇಳಿದ್ದಾರೆ. ಎಲ್ಲ ನೆಸೆಸರಿ ಡಾಕ್ಯುಮೆಂಟ್ಸ್ ಕೂಡ ಒಯ್ಬೇಕು. ಆ್ಯಂಡ್ ರೀಸೆಂಟ್ ಫೋಟೋಗ್ರಾಫ್ಸು ಇರಬೇಕು ಅಂತ ಹೇಳಿದ್ದಾರೆ. ಆಮೇಲೆ ನೀವು ಎರಡು ಹುದ್ದೆಗೆ ಬೈ ಚಾನ್ಸ್ ನೀವು ಎರಡು ಹುದ್ದೆಗೆ ಅರ್ಜಿ ಸಲ್ಲಿಸೋರು ಇದ್ರೆ ಅಂದ್ರೆ ಸಪ್ರೇಟ್ ಅಪ್ಲಿಕೇಶನ್ಸ್ ಇರಬೇಕು ಅಂತ ಹೇಳಿದ್ದಾರೆ ನೋಡಿ. ಆಮೇಲೆ ಟಿ ಎ ಡಿ ಕೊಡೋದಿಲ್ಲ ಅಂತ ಹೇಳಿದರೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆ ತನಕ ಇಂಟರ್ವ್ಯೂ ಇರುತ್ತೆ ಅಂತ ಹೇಳಿದ್ದಾರೆ ನೋಡಿ. ಒಂಬತ್ತು ಗಂಟೆಯಿಂದ ಒಂದು ಗಂಟೆ ತನಕ ಇಂಟರ್ವ್ಯೂ ಇರುತ್ತೆ. ಯಾವಾಗ? ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು. ಇಪ್ಪತ್ತ್ಮೂರಕ್ಕೆ P G T, T G T ಮತ್ತು ಅದರ್ಸ್ ಇರುತ್ತೆ. ಇಪ್ಪತ್ನಾಲ್ಕಕ್ಕೆ sports coach, staff nurse, Kannada teacher ಇವ್ರಿಗೆಲ್ಲ ಇರುತ್ತೆ. ಇನ್ನು ಆದರ್ಶ ಸೆಂಟ್ರಲ್ ಸ್ಕೂಲ್ ಬ್ಯಾಡ್ಗಿ ಅಂತ ಹೇಳಿದಾರೆ ನೋಡಿ, ಹೌದಾ? ಇಲ್ಲಿ ಏನು ಅಂತ ಕೇಳಿದ್ರೆ ಇಂಗ್ಲೀಷ್ ಇದೆ, ಕನ್ನಡ ಇದೆ, Hindi, maths, E V S ಎಲ್ಲ ಇದೆ ನೋಡಿ. ಇಂಟ್ರೆಸ್ಟ್ ಇದ್ದವ್ರು ಟ್ರೈ ಮಾಡಿ. ಈ ಸೆಂಡ್ your C V ಅಂತ ಹೇಳಿದರೆ ಇಲ್ಲೊಂದು ಇಮೇಲ್ I D ಕೂಡ ಇದೆ. ಹೆಚ್ಚಿನ ಮಾಹಿತಿ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು.
ನೆಕ್ಸ್ಟ್ ಬಂದ್ಬಿಟ್ಟು ನೇತ್ರಾವತಿ ಗ್ಲೋಬಲ್ ಸ್ಕೂಲ್ ಅಂತ ಹೇಳಿದಾರೆ ನೋಡಿ. ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಹುಬ್ಬಳ್ಳಿಯಲ್ಲಿದೆ. ಇಲ್ಲಿ ಪ್ರೀ ಪ್ರೈಮರಿ, ಪ್ರೈಮರಿ ಅಂತ ಕೊಟ್ಟಿದ್ದಾರೆ, ಪ್ರೈಮರಿ ಟೀಚರ್ಸು. ಸೊ ಇಲ್ಲೊಂದು ಪೋಸ್ಟಲ್ ಅಡ್ರೆಸ್ ಕೂಡ ಇದೆ ನೋಡಿ, ಪೋಸ್ಟಲ್ ಅಡ್ರೆಸ್, ಹೌದಾ? ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. And Desai International School C B S C ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಸಾಕಷ್ಟು ಪೋಸ್ಟ್ಗಳಿದಾವೆ. Desai International C B S C school, ಇಲ್ಲಿ ಕೂಡ ಸಾಕಷ್ಟು ಪೋಸ್ಟ್ ಅದಾವೆ, ಟ್ರೈ ಮಾಡಿ. ಜೆ ಎಸ್ ಎಸ್ ಸಿ ಅಲ್ಲಿ ಹೇಳಿದ್ದೀನಿ. And Mudhol Royal Residential School ಅಂತ ಹೇಳಿದ್ದಾರೆ ನೋಡಿ. ಇಲ್ಲಿ ಕೂಡ ಸಾಕಷ್ಟು ಪೋಸ್ಟ್ಗಳಿದಾವೆ, ಟ್ರೈ ಮಾಡಿ. ಶ್ರೀ ಕುಮಾರನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಂತ ಹೇಳಿದ್ದಾರೆ. ಇಲ್ಲಿ ಪ್ರೈಮರಿ, ಮಿಡಲ್, ಹೈಸ್ಕೂಲ್ ಎಲ್ಲ ಇದೆ ನೋಡಿ. ನೆಕ್ಸ್ಟು ಇಲ್ಲಿ ಸಾಕಷ್ಟು ಇದಾವೆ ಪೋಸ್ಟ್ಗಳು. ಆಮೇಲೆ ಎಂಪ್ಲಾಯ್ಮೆಂಟ್ ನ್ಯೂಸ್ ಅಂತ ಇದು ಗೌರ್ಮೆಂಟ್ ಜಾಬ್ಸ್ ಆ್ಯಕ್ಚುಲಿ. ಇಲ್ಲಿ ನಿಮಗೆ ಅನುಕೂಲ ಆಗ್ತಕ್ಕಂಥವು ಡೇಟಾ ಎಂಟ್ರಿ ಆಪ್ರೇಟರ್ ಇರ್ಬೋದು, ಕ್ಲರ್ಕ್ ಇರ್ಬೋದು, ಇಲ್ಲೆಲ್ಲ ಸ್ಯಾಲ್ರಿ ಕೊಟ್ಟಿದ್ದಾರೆ ನಿಮಗೆ, ಹೌದಾ? ಮಹಿಳಾ ಅಟೆಂಡರ್ ಇರ್ಬೋದು, ಇಪ್ಪತ್ತೊಂದು ಸಾವಿರ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಎಲ್ಲ ಕೊಟ್ಟಿದ್ದಾರೆ, ಓದ್ಕೋಬೇಕು. ಸೊ ಇಷ್ಟು ಇವತ್ತಿನ ಒಂದು ಮಾಹಿತಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಇಷ್ಟ ಆಗಿದ್ರೆ ಎಲ್ಲ ಗ್ರೂಪಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಮತ್ತೆ ಭೇಟಿ ಆಗೋಣ.